ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಮಾಗಡಿ ಹಾಗೂ ಸಕಲ ಹಿಂದೂಗಳ ವತಿಯಿಂದ ಗರ್ವದಿಂದ ಗರ್ಜಿಸು ನಾನೊಬ್ಬ ಹಿಂದೂ ಎನ್ನುವ ಧ್ಯೇಯ ವಾಕ್ಯದೊಂದಿಗೆ ಎರಡನೇ ವರ್ಷದ ಹಿಂದೂ ಮಹಾಗಣಪತಿ ಎರಡು ಸಾವಿರದ ಇಪ್ಪತ್ನಾಲ್ಕು ಗಣೇಶೋತ್ಸವ ಕಾರ್ಯಕ್ರಮವು ದಿನಾಂಕ ಹನ್ನೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರದಿಂದ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಭಾನುವಾರದವರೆಗೆ ಹಾಗೂ ದಿನಾಂಕ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರದಂದು ನಡೆಯುವ ಬೃಹತ್ ಶೋಭಾಯಾತ್ರೆಗೆ ಹರಗುರು ಚರಮೂರ್ತಿಗಳಿಂದ ಚಾಲನೆ ನೀಡುವ ಮೂಲಕ ಮಾಗಡಿ ನಗರದ ಶ್ರೀ ಶಿವಕುಮಾರ ಸ್ವಾಮೀಜಿ ವೃತ್ತ, ಡ್ಯೂಮ್ ಲೈಟ್ ಸರ್ಕಲ್ ನಡೆಯುವ ಗಣೇಶೋತ್ಸವ ಕಾರ್ಯಕ್ರಮದಲ್ಲಿ ನವದುರ್ಗೆಯರ ಆರಾಧನೆಯಲ್ಲಿ ಕೋಟೆ ಮಾರಮ್ಮ ದೇವಿ, ಹುಲಿಯೂರು ದುರ್ಗದ ಹಳೆಯೂರಮ್ಮ ದೇವಿ, ತಿರುಮಲೆಯ ಚೌಡೇಶ್ವರಿ ದೇವಿ, ಹೊಸಪೇಟೆಯ ಬಿಸಿಲು ಮಾರಮ್ಮ ದೇವಿ, ಜ್ಯೋತಿನಗರದ ಅಣ್ಣಮ್ಮ ದೇವಿ, ಕೆಂಚನಹಳ್ಳಿಯ ಕೆಂಚನಾಳಮ್ಮ ದೇವಿ, ನಾರಸಂದ್ರದ ಕರಡಿ ಗುಚ್ಚಮ್ಮ ದೇವಿ, ಮಾಗಡಿಯ ಗ್ರಾಮ ದೇವತೆ ದೇವಿ, ಕರಗದಹಳ್ಳಿಯ ಕಾಳಘಟ್ಟಮ್ಮ ದೇವಿಯ ಆರಾಧನೆಯೊಂದಿಗೆ ನಡೆಯುವ ಐದು ದಿನಗಳ ಎರಡನೇ ವರ್ಷದ ಹಿಂದೂ ಮಹಾಗಣಪತಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಗಣೇಶೋತ್ಸವ ಕಾರ್ಯಕ್ರಮ. ಸುದ್ದಿಗೋಷ್ಠಿಯಲ್ಲಿ ಶ್ರೀ ನಾಗ್ ಅವರು ಮಾತನಾಡಿದರು. ಪುರಸಭಾ ಸದಸ್ಯರಾದ ಅನಿಲ್ ಕುಮಾರ್ ವೆಂಕಟರಾಮು, ಮಾಜಿ ಸದಸ್ಯರಾದ ರೂಪೇಶ್ ಕುಮಾರ್, ಎಂಆರ್ ರಾಘವೇಂದ್ರ, ವಿಜಯಸಿಂಹ, ಕೆಂಪಸಾಗರಗುಂಡ, ದೊಡ್ಡಿ ಲೋಕೇಶ್, ಕಿರಣ್ ಕುಮಾರ್ ಕೆಂಚನಹಳ್ಳಿ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತೇವೆ. ಮತ್ತೆ ಪ್ರತಿದಿನದ ಕಾರ್ಯಕ್ರಮಗಳ ವಿವರವನ್ನ ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ. ಮೊದಲನೇ ದಿನ ಗಣಪತಿಯ ಮೂರ್ತಿ ಪ್ರತಿಷ್ಠಾಪನೆ ಹತ್ತು ಗಂಟೆಗೆ, ಬೆಳಗ್ಗೆ ಮಹಾಗಣಪತಿಯ ಹೋಮ ಹತ್ತು ಮೂವತ್ತಕ್ಕೆ, ಸಂಜೆ ನವದುರ್ಗೆಯರ ಆರಾಧನೆ, ನವದುರ್ಗೆಯರ ಆಗಮನ ಮಾಡಿಕೊಂಡು ನವದುರ್ಗೆಯರ ಆರಾಧನೆಯನ್ನು ಮಾಡ್ತೇವೆ. ಕೋಟೆ ಮಾರಮ್ಮ, ಹಳೆ ಊರಮ್ಮ, ಹುಲಿಯೂರು ದುರ್ಗ, ಚೌಡೇಶ್ವರಿ ತಿರುಮಲೆ, ಬಿಸಿಲು ಮಾರಮ್ಮ, ಅಣ್ಣಮ್ಮ ಜ್ಯೋತಿನಗರ, ಕೆಂಚನಾಳಮ್ಮ ಕೆಂಚನಹಳ್ಳಿ, ಕರಡಿಗುಚ್ಚಮ್ಮ ನಾರಸಂದ್ರ, ಗ್ರಾಮದೇವತೆ ಮಾಗಡಿ, ಕಾಳ್ಗಟ್ಟಮ್ಮ ಕರಗದಳ್ಳಿ, ಈ ನವದುರ್ಗೆಯರ ಆಗಮನ ಮಾಡಿಕೊಂಡು ಆರಾಧನೆಯನ್ನ ಮೊದಲನೇ ದಿನದ ಕಾರ್ಯಕ್ರಮವಾಗಿ ಇಟ್ಕೊಂಡಿದ್ದೇವೆ. ಮತ್ತೆ ಲಾಸ್ಯ ಕಲಾ ತಂಡದವರಿಂದ ಒಂದು ಭರತನಾಟ್ಯ ಕಾರ್ಯಕ್ರಮನ ಮೊದಲನೇ ದಿನ ಹಮ್ಮಿಕೊಂಡಿದ್ದೇವೆ. ಮತ್ತೆ ಮತ್ ಸಾಮೂಹಿಕ ಲಲಿತಾ ಸಹಸ್ರನಾಮ ಒಂದು ನಾನೂರು ಐನೂರು ಮಾತೆಯರಿಂದ ಹಮ್ಮಿಕೊಂಡಿದ್ದೇವೆ ಕಾರ್ಯಕ್ರಮವನ್ನ. ಮತ್ತೆ ಎರಡನೇ ದಿನದ ಗಣೇಶೋತ್ಸವದ ಕಾರ್ಯಕ್ರಮ ಬಂದು ನೂರ ಎಂಟು ಗ್ರಾಮಗಳಿಂದ ನೂರ ಎಂಟು ತರದ ನೈವೇದ್ಯಗಳನ್ನ ತರಿಸಿ ಗಣಪತಿಗೆ ನೈವೇದ್ಯ ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ. ಮತ್ತೆ ಮೂರನೇ ದಿನದ ಕಾರ್ಯಕ್ರಮ ಬಂದು ಭಗತ್ ಸಿಂಗ್ ಕರಾಟೆ ಅಕಾಡೆಮಿ ವತಿಯಿಂದ ಸಾಹಸ ಪ್ರದರ್ಶನ, ಎಫ್ ಎಫ್ ಡಿ ಮತ್ತು ಮಾಗಡಿ ಕ್ಲಬ್ ವತಿಯಿಂದ ನೃತ್ಯ ಪ್ರದರ್ಶನವನ್ನು ಹಮ್ಮಿಕೊಂಡಿದ್ದೇವೆ. ಅಂದಿನ ಸಂಜೆ ದೀಪಧೂಪ ಅಲಂಕಾರ ಅಂತ ಅಂದ್ಬಿಟ್ಟು ಕೇರಳದ ಖ್ಯಾತ ತಂಡ ಒಂದು ನಮ್ಮ ಮಾಗಡಿಯಲ್ಲಿ ಪ್ರಥಮ ಬಾರಿಗೆ, ಕರ್ನಾಟಕದಲ್ಲೇ ಪ್ರಥಮ ಬಾರಿ ಅಂತ ಹೇಳ್ಬೋದು ನಾವು. ಮಾಗಡಿಯಲ್ಲಿ ಪ್ರಥಮ ಬಾರಿಗೆ ಹದಿನಾರು ಸಾವಿರದ ನೂರ ಅರವತ್ತಾರು ಅರವತ್ ಹದಿನಾರು ಸಾವಿರದ ಆರುನೂರ ಅರವತ್ತಾರು ದೀಪಗಳನ್ನ ತುಂಬಾ ಕಲರ್ಫುಲ್ ಆಗಿ, ಅಂದ್ರೆ ಬಿಳಿ, ಕೆಂಪು, ಹಳದಿ ಎಲ್ಲಾ ರೀತಿಯ ದೀಪಗಳನ್ನ ನೀರು ಮತ್ತು ಎಣ್ಣೆ ಮತ್ತು ಬತ್ತಿಯಿಂದ ಹಚ್ಚಿ ನಮ್ಮೆಲ್ಲರ ಮಂತ್ರಮುಗ್ಧಗೊಳಿಸ್ತಾರೆ ಅಂತ ನಾವು ಭಾವಿಸಿದ್ದೇವೆ. ಅದಕ್ಕೆ ತಾವೆಲ್ಲರೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಬೇಕೆಂದು ನಾವು ಕೋರ್ಕೊಳ್ತೇವೆ. ಮತ್ತೆ ನಾಲ್ಕನೇ ದಿನ ನಮ್ಮ ಮಾಗಡಿಗೆ ಪ್ರಸಿದ್ಧಿಯಾಗಿರ್ತಕ್ಕಂಥ ಮೋಹನ್ ಮೆಲಡೀಸ್ ಅವರಿಂದ ಒಂದು ರಸಸಂಜೆ ಸಂಗೀತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅಂದಿನ ದಿನ ನಾವು ಏನು ಲಕ್ಕಿ ಕೂಪನ್ ಅಂತ ಮಾಡಿದೀವಿ, ಅದು ಬಹುಮಾನ ವಿಜೇತರನ್ನ ಅವತ್ತೇ ನಾವು ಅನೌನ್ಸ್ಮೆಂಟ್ ಕೂಡ ಮಾಡ್ತಾ ಇದ್ದೇವೆ. ಮತ್ತೆ ಐದನೇ ದಿನ ನಾವೆಲ್ಲ ಕಾತುರದಿಂದ ಕಾಯ್ತಿರುವಂತದ್ದು ಶೋಭಾಯಾತ್ರೆ ಮತ್ತು ಒಂಬತ್ತು ಗಂಟೆಗೆ ಸರಿಯಾಗಿ ಸರಿಯಾಗಿ ಗಣಪತಿಯ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಮತ್ತೆ ಮೆರವಣಿಗೆಗೆ ಚಾಲನೆ ನೀಡ್ತೇವೆ. ಇಷ್ಟು ನಮ್ಮ ಹಿಂದೂ ಮಹಾಗಣಪತಿಯ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯ ಕಾರ್ಯಕ್ರಮಗಳು ಅಂತ ಹೇಳೋದಕ್ಕೆ ನಾವು ಬಯಸ್ತೇವೆ. ತಾವೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯವಾಗಿ ಎಲ್ಲರೂ ವಿನಂತಿಸಿಕೊಳ್ತಾ ಇದ್ದೇವೆ.
ಡೇಟ್ ಹೇಳ್ಬಿಡಿ, ಎಲ್ಲಿಂದ ಎಲ್ಲಿಗೆ ಡೇಟು.
ಡೇಟು ಹನ್ನೊಂದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧವಾರದಿಂದ ಹದಿನೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರದವರೆಗೆ ಅದ್ದೂರಿ ಕಾರ್ಯಕ್ರಮಗಳಿಗೆ ಪ್ರತಿಯೊಬ್ಬರು ಹಾಜರಾಗಬೇಕು ಅಂತ ತಮ್ಮಲ್ಲಿ ಕಳಕಳಿಯಾಗಿ ಕೇಳ್ಕೊಳ್ತಾ ಇದ್ದೇವೆ.
ಈಗ ಹಿಂದೂ ಗಣೇಶೋತ್ಸವದ ಉದ್ದೇಶ ಏನು?
ಹಿಂದೂ ಗಣೇಶೋತ್ಸವದ ಉದ್ದೇಶ ಹಿಂದೂಗಳೆಲ್ಲ ಒಂದಾಗೋಣ ಅನ್ನೋದೊಂದು, ಮತ್ತೆ ನಾವೆಲ್ಲ ಒಂದೇ ನಾವೆಲ್ಲ ಒಂದೇ ಅನ್ನೋದನ್ನ ತಿಳಿಸ್ಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶದಿಂದ ಈ ಕಾರ್ಯಕ್ರಮನ ಕೈಗೊಂಡಿದ್ದೇವೆ.
ಹಾಯ್, ಎಲ್ರಿಗೂ ನಮಸ್ಕಾರ. ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಮಾಗಡಿ ಕಡೆಯಿಂದ ಎರಡನೇ ವರ್ಷದ ಹಿಂದೂ ಮಹಾಗಣಪತಿ ಉತ್ಸವ ನಡೀತಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸವಿಯ ಈ ಉತ್ಸವ ತುಂಬಾ ಅದ್ದೂರಿಯಾಗಿ ಏರ್ಪಡಿಸಲಾಗಿದೆ. ನೀವೇನ್ ನೋಡ್ತಾ ಇದ್ದೀರಾ ಇಲ್ಲಿ ನೋಡಿ, ಅದ್ದೂರಿಯಾಗಿ ಇದನ್ನ ಆಯೋಜಿಸಲಾಗಿದೆ. ಇದೇ ತಿಂಗಳ ಹನ್ನೊಂದರಿಂದ ಹದಿನೈದನೇ ತಾರೀಕುವರೆಗೂ ನಡೆಯುವ ಈ ಉತ್ಸವಕ್ಕೆ ತಾವೆಲ್ಲರೂ ಬಹುಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ನಿಮಗೆ ವಿನಂತಿ. ಧನ್ಯವಾದಗಳು.